ಜೈನ ಧರ್ಮದ ಶ್ರೇಷ್ಠ ಪರಂಪರೆಯಲ್ಲಿ ಆಹಾರ ತ್ಯಜಿಸಿ ಕಠಿಣ ನಿಯಮಗಳ ಮೂಲಕ ಯಮಸಲ್ಲೇಖನ ವ್ರತವನ್ನು ಆಚರಿಸುವುದು ಸಂಪ್ರದಾಯವಾಗಿದೆ. ಅಂತಹ ಸಂಪ್ರದಾಯವನ್ನು ಸುಕ್ಷೇತ್ರ ಹಳಂಗಡಿ ಗ್ರಾಮದ ಭದ್ರಗಿರಿ ಬೆಟ್ಟದ ಕ್ಷೇತ್ರದಲ್ಲಿ ಮೂವರು ಮಾತಾಜಿಗಳು ಯಮಸಲ್ಲೇಖನ ವ್ರತವನ್ನು ಸ್ವೀಕರಿಸಿ ಆಚರಿಸುತ್ತಿದ್ದಾರೆ ಎಂದು ಆಚಾರ್ಯ ಶ್ರೀ ನೂರ ಎಂಟು ಕುಲರತ್ನಭೂಷಣ ಮಹಾರಾಜರು ಮಾಧ್ಯಮದವರಿಗೆ ತಿಳಿಸಿದರು. ಹಳಂಗಡಿ ಗ್ರಾಮದ ಭದ್ರಗಿರಿಯಲ್ಲಿ ಜನವರಿ ಐದು ಭಾನುವಾರ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿ, ಏಳ್ನೂರ ಎಪ್ಪತ್ತೆರಡು ಜೈನ ಮುನಿಗಳು ಕ್ಷೇತ್ರಕ್ಕೆ ಬಂದು ಸಲ್ಲೇಖನ ಪಡೆದುಕೊಂಡ ಪುಣ್ಯಭೂಮಿ ಭದ್ರಗಿರಿಯಾಗಿದೆ. ಅಂತಹ ಕ್ಷೇತ್ರದಲ್ಲಿ ಪೂರ್ವಶ್ರಮ ತಮದಡ್ಡಿಯ ದರ್ಶನ ಭೂಷಣಮತಿ ಹಾಗೂ ಕೊಲ್ಹಾಪುರ ಜಿಲ್ಲೆಯ ಜ್ಞಾನಭೂಷಣಮತಿ ಮತ್ತು ಚರಿತ್ರ ಭೂಷಣಮತಿ ಮಾತಾಜಿಯವರು ಯಮ ಸಲ್ಲೇಖನ ವ್ರತ ಆಚರಿಸುತ್ತಿದ್ದಾರೆ. ಅನುಕ್ರಮವಾಗಿ ಒಂದು ಧಾನ್ಯ ಅಂದರೆ ಅಕ್ಕಿ ಬೇಳೆಯ ಆಹಾರ ಸೇವನೆ, ಎರಡು ಧಾನ್ಯ ಆಹಾರ ಸೇವನೆ, ಮೂರು ಧಾನ್ಯ ಆಹಾರ ಸೇವನೆ ವೃತ್ತದೊಂದಿಗೆ ದೇಹದಿಂದ ಆತ್ಮಮುಕ್ತ ಮಾಡುವ ಯಮ ಸಲ್ಲೇಖನ ನಿಯಮ ಆಚರಿಸುತ್ತಿದ್ದಾರೆ ಎಂದರು. ಮತ್ತೊಂದು ವಿಶೇಷತೆಯಾಗಿ ಭದ್ರಗಿರಿಯಲ್ಲಿ ಬೆಟ್ಟದಲ್ಲಿನೇ ದೊರೆತಕ್ಕಂಥ ಬಿಳಿ ಕಲ್ಲಿನ ಮೂಲಕ ಭರತ ಚಕ್ರವರ್ತಿ ಭರತಮುನಿಯ ಹದಿಮೂರು ಫೂಟ್ ಎತ್ತರದ ಮೂರ್ತಿಯನ್ನು ಹದಿನೇಳು ಫೂಟ್ ಉದ್ದ, ಆರು ಫೂಟ್ ಅಗಲ ಮತ್ತು ಐದು ಫೂಟ್ ದಪ್ಪದ ಬೃಹತ್ ಕಲ್ಲಿನಲ್ಲಿ ನಿರ್ಮಿಸಲಾಗುತ್ತಿದೆ. ಗ್ರಾನೈಟ್ ಕಲ್ಲಿನ ಮಾದರಿ ಇದಾಗಿದ್ದು ಬಹಳಷ್ಟು ವಿಶೇಷವನ್ನು ಹೊಂದಿದೆ. ಹದಿನೈದು ದಿನಗಳಲ್ಲಿ ಮೂರ್ತಿ ಕೆತ್ತನೆ ಕಾರ್ಯ ಪೂರ್ಣಗೊಳ್ಳಲಿದ್ದು, ಭರತಮುನಿಯು ಕೇವಲ ಜ್ಞಾನಿಯಾಗಿರುವುದರಿಂದ ಶ್ರೀವತ್ಸ, ಪಿಂಚಿ, ಕಮಂಡಲ ಚಿಹ್ನೆಗಳನ್ನು ಬಳಸಿರುವುದಿಲ್ಲ. ಕಮಲ ಪೀಠದ ಮೇಲೆ ಖಡ್ಗಾಸನದಲ್ಲಿ ನಿಂತಹ ಸುಂದರ ಮೂರ್ತಿ ಇದಾಗಿದೆ. ಕೇಶರಾಶಿಯೂ ಕೂಡ ಇರುವುದಿಲ್ಲ ಎಂದು ಮಹಾರಾಜರು ತಿಳಿಸಿದರು. ಒಡಿಶಾ ಮತ್ತು ಜೈಪುರದ ಪವನ ಪಲ್ಲಯ್ಯ, ರುಗಾರಾಮ್, ಬಿತಿನ್, ಬಾದಲ್, ರಾಹುಲ್, ಹಿಮ್ಮತ್ ಅನೇಕ ಕಲಾವಿದರು ಕೆತ್ತನೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ವಿಶೇಷ ರೂಪದಲ್ಲಿ ಭದ್ರಗಿರಿ ಬೆಟ್ಟದಲ್ಲಿ ಬೃಹತ್ ಶಿಲೆಯೊಂದು ದೊರೆತಿದೆ. ಆ ಭೂಗರ್ಭದಿಂದ ದೊರೆತಂಥ ಹದಿನೇಳು ಫೂಟ್ ಅಡಿ ಎತ್ತರ ಎತ್ತರದ ಹಾಗೂ ಆರು ಅಡಿ ಅಗಲ, ಐದು ಅಡಿ ದಪ್ಪ ಈ ಒಂದು ಶಿಲೆಯಲ್ಲಿ ಗ್ರಾನೈಟ್ ಹಾಗೆ ರವದ ಹಾಗೆ ಸಣ್ಣ ಸಣ್ಣ ಸ್ಪಾಟ್ಗಳಿರ್ತಕ್ಕಂಥ ಒಂದು ಗ್ರಾನೈಟ್ ಈ ಭದ್ರಗಿರಿ ಬೆಟ್ಟದ ಶಿಲೆಯಲ್ಲಿ ಯಾವ ರೀತಿ ಉತ್ತರ ಭಾರತ ಸಮ್ಮೇತ ಶಿಖರ್ಜಿ ಪ್ರಸಿದ್ಧ ಐತಿ, ಹಂಗೆ ದಕ್ಷಿಣ ಭಾರತ ಅಂದ್ರೆ ಕರ್ನಾಟಕ ಅದು ಶ್ರವಣ ಬೆಳಗೊಳ ಗೊಮಟೇಶ್ವರದಿಂದ ಪ್ರಸಿದ್ಧಿ ಅದು. ಆ ಗೊಮಟೇಶ್ವರರ ದೊಡ್ಡ ಅಣ್ಣ ಅರ್ಥಾತ್ ಜ್ಯೇಷ್ಠ ಆದಿನಾಥರ ಪ್ರಥಮ ಪುತ್ರ ಜ್ಯೇಷ್ಠ ಪುತ್ರ ಭರತನ ಒಂದು ಮೂರ್ತಿಯನ್ನು ಈ ಭದ್ರಗಿರಿ ಬೆಟ್ಟದಲ್ಲಿ ದೊರೆತಂಥ ಶಿಲೆಯಿಂದ ಮಾಡ್ತಕ್ಕಂಥ ಕಾರ್ಯ ಶುರುವಾಗ್ಯದ. ಸುಮಾರು ಹದಿಮೂರು ಫೂಟ್ ಅಡಿ ಎತ್ತರದ ಖಡ್ಗಾಸನದಲ್ಲಿ ಭರತೇಶ್ವರ ಮೂರ್ತಿಯನ್ನು ನಿರ್ಮಾಣ ಮಾಡ ಮಾಡ್ಲಾಕತ್ತದ.
ಇನ್ನೊಂದು ಹದಿನೆಂಟು ಇಪ್ಪತ್ತು ದಿವಸದಲ್ಲಿ ಮೂರ್ತಿಯ ಒಂದು ಕಾರ್ಯ ಸ್ಥಾನನ್ ಸಂಪನ್ನಾಗಿ ಪರಿಪೂರ್ಣತೆಯನ್ನು ಹೊಂದದ. ಆ ಒಂದು ಪ್ರಥಮ ಚಕ್ರವರ್ತಿ ಭರತರ ಹೆಸರಿನಿಂದಲೇ ನಮ್ಮ ದೇಶಕ್ಕೆ ಭಾರತವೆಂಬ ನಾಮ ಅಂಕಿತವಾಗಿದೆ. ಅಂಥ ಶ್ರೇಷ್ಠ ಪ್ರಥಮ ಚಕ್ರವರ್ತಿಯ ಒಂದು ವಿಗ್ರಹವನ್ನು ಭಾರತದ ಇತಿಹಾಸದಲ್ಲಿ ಸುಮಾರು ಹದಿಮೂರು ಫೂಟು ಎತ್ತರದ ಅರಿಹಂತ ಪರಮೇಷ್ಠಿಯ ಪ್ರತೀಕ, ಕೇವಲ ಜ್ಞಾನದ ಪ್ರತೀಕವಾಗಿ ಆ ಒಂದು ಭವ್ಯ ಮೂರ್ತಿಯನ್ನು ನಿರ್ಮಾಣ ಕಾರ್ಯವನ್ನು ಇಲ್ಲಿ ಮಾಡಲಾಗ್ತದೆ.